ಹೆಂಡತಿ ಪ್ರಾಣ ಹಿಂಡುತಿ ದೊಡ್ಡ ಕೊಂಡ ಕೋತಿಯಂತೆ ಕುಣಿ ಕುಣಿಸುತ್ತಿ. ಹೆಂಡತಿ ಪ್ರಾಣ ಹಿಂಡುತಿ ದೊಡ್ಡ ಕೊಂಡ ಕೋತಿಯಂತೆ ಕುಣಿ ಕುಣಿಸುತ್ತಿ. ಹೆಂಡತಿ ಪ್ರಾಣ ಹಿಂಡುತಿ. ಹೊತ್ತಾರೆ ಏಳುತ್ತಿ ಹೊರಗೆ ತಿರುಗಾಡುತ್ತಿ, ಹೊತ್ತು ಹೋಯಿತು ಭತ್ಯ ತಾರೆನ್ನುತ್ತಿ. ಹೊತ್ತಾರೆ ಏಳುತ್ತಿ ಹೊರಗೆ ತಿರುಗಾಡುತ್ತಿ, ಹೊತ್ತು ಹೋಯಿತು ಭತ್ಯ ತಾರೆನ್ನುತ್ತಿ. ಉತ್ತಮ ಗುರು ಹಿರಿಯರ ಮಾತು ಮೀರುತ್ತಿ, ಉತ್ತಮ ಗುರು ಹಿರಿಯರ ಮಾತು ಮೀರುತ್ತಿ, ಮೃತ್ಯ ದೇವತೆಯಂತೆ ಮನೆಯೊಳಗಿರುತ್ತಿ. ಹೆಂಡತಿ ಪ್ರಾಣ ಹಿಂಡುತಿ. ಇಲ್ಲದ್ದು ಬೇಡುತ್ತಿ ಸುಳ್ಳು ಮಾತಾಡುತ್ತಿ, ಒಳ್ಳೆ ಊಟವನುಂಡು ಕುಳಿತಿರ್ಪೆನಂತಿ. ಇಲ್ಲದ್ದು ಬೇಡುತ್ತಿ ಸುಳ್ಳು ಮಾತಾಡುತ್ತಿ, ಒಳ್ಳೆ ಊಟವನುಂಡು ಕುಳಿತಿರ್ಪೆನಂತಿ. ಎಳ್ಳಿನಷ್ಟು ಕೆಲಸ ಮಾಡಲಾರೆನಂತಿ, ಎಳ್ಳಿನಷ್ಟು ಕೆಲಸ ಮಾಡಲಾರೆನಂತಿ, ಎಲ್ಲೆಲ್ಲಿ ತಲೆ ಎತ್ತದಾಂಗೆ ಮಾಡುತ್ತಿ. ಹೆಂಡತಿ ಪ್ರಾಣ ಹಿಂಡುತಿ. ಹಿರಿತನಕ್ಕೆ ಹೋಗುತ್ತಿ ಗರುವಿಕೆ ಮಾಡುತ್ತಿ, ನೆರೆಹೊರೆಯರ ಕೂಡ ಬಡಿದಾಡುತ್ತಿ. ಹಿರಿತನಕ್ಕೆ ಹೋಗುತ್ತಿ ಗರುವಿಕೆ ಮಾಡುತ್ತಿ, ನೆರೆಹೊರೆಯರ ಕೂಡ ಬಡಿದಾಡುತ್ತಿ. ದೊರೆ ಸೇರಿ ಪುರಂದರ ವಿಠಲನ ಸ್ಮರಿಸದೆ, ದೊರೆ ಸೇರಿ ಪುರಂದರ ವಿಠಲನ ಸ್ಮರಿಸದೆ, ದುರಿತಕ್ಕೆ ಗುರಿಯಾಗಿ ನೀನೆಲ್ಲುತ್ತಿ. ಹೆಂಡತಿ ಪ್ರಾಣ ಹಿಂಡುತಿ ದೊಡ್ಡ ಕೊಂಡ ಕೋತಿಯಂತೆ ಕುಣಿ ಕುಣಿಸುತ್ತಿ. ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ. ಹರೇ ಶ್ರೀನಿವಾಸ.